ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಇದು ಕರಿಮಲ ತವಳಮಿಂದ ಬಿಟ್ಟು ಕರಿಮಲ ಬೆಟ್ಟ ಹತ್ತುತ್ತಾ ಇದ್ದೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಯಾರಾದರೂ ದೊಡ್ಡ ಪಾದ ಬರೋರಿದ್ರೆ ಸ್ವಾಮಿಗಳು ಹಳದ ಹತ್ರ, ಹಳದ ನದಿ ಕ್ರಾಸು 4 ಗಂಟೆ ಒಳಗಡೆ ಕ್ರಾಸ್ ಮಾಡಿ ಅಯ್ಯಪ್ಪ. 4 ಗಂಟೆ ಮೇಲೆ ಅಲೋ ಮಾಡಲ್ಲ. ಹಾಗೆ ಹಳದ ಕಲ್ಲಿಡಂ ಕುಂಡ್ರಮ್ಮ ಅಷ್ಟೇ, ಅಲ್ಲಿ 5:30 ಒಳಗಡೆ ನೀವು ಕ್ರಾಸ್ ಮಾಡಬೇಕು. ಇಲ್ಲಾಂದರೆ ಕಲ್ಲಿಡಂ ಕುಂಡ್ರ ಹತ್ರನೂ ಬ್ಲ್ಯಾಕ್ ಮಾಡ್ತಾರೆ. ತಿರ್ಗಾ ಅಲ್ಲಿಂದ ಇಂಚಿಪುರ ಕೋಟೆನೂ ಅಷ್ಟೇ, ಎಲ್ಲ 5:30 ಒಳಗಡೆ ನೀವು ಕ್ರಾಸ್ ಮಾಡಬೇಕಾಗತ್ತೆ. ಅಲ್ಲಲ್ಲೇ ಗೇಟ್ಗಳಿದೆ, ಬ್ಲ್ಯಾಕ್ ಮಾಡ್ತಾಯಿದ್ದಾರೆ. ಮುಕ್ಳಿ ಹತ್ರನೂ ಆಗಲಿ ಸಾಯಂಕಾಲ 5:30 ಒಳಗಡೆ ನೀವು ಕ್ರಾಸ್ ಮಾಡಬೇಕಾಗತ್ತೆ. 5:30 ಮೇಲೆ ದೊಡ್ಡ ಪಾದದಲ್ಲಿ ಮೇನ್ ಮೇನು ಜಾಗ ಯಾವುದಾದಿದೆ, ಅಲ್ಲಿ ಡಂಕುಂಡ್ರಂ, ಇಂಜಿಬರ ಕೋಟೆ, ಮುಕ್ಳಿ, ಕರಿಯಲಂ ತೋಡು.